Davanagere ಜಿಲ್ಲೆಯ harihara ತಾಲೂಕಿನ ದೇವರಬೆಳಕೆರೆ ಗ್ರಾಮದಲ್ಲಿ ಶ್ರೀ ಜಗಜ್ಯೋತಿ ವಿಶ್ವಗುರು ಬಸವೇಶ್ವರರ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮದ ಮೈಲಾರಲಿಂಗೇಶ್ವರ ದೇವಸ್ಥಾನದ ಮುಂಭಾಗ ಹಮ್ಮಿಕೊಂಡಿದ್ದ ಜಯಂತಿ ಕಾರ್ಯಕ್ರಮವನ್ನು ಶಾಸಕ ಬಸವನಗೌಡ ಆರ್ ಪಾಟೀಲ್ ಯತ್ನಾಳ್ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಈಶ್ವರಪ್ಪ, ಕೂಡಲ ಸಂಗಮ ಮಠದ ಜಯಮೃತ್ಯುಂಜಯ ಸ್ವಾಮೀಜಿ, ಹೆಬ್ಬಾಳು ವಿರಕ್ತ ಮಠದ ಮಹಾಂತ ರುದ್ರೇಶ್ವರ ಸ್ವಾಮೀಜಿ, ಧಾರವಾಡದ ಶ್ರೀ ಬಾಲಯೋಗಿ ಜಗದೀಶ್ವರ ಶಿವಾಚಾರ್ಯ ಸ್ವಾಮೀಜಿ, ಧಾರವಾಡದ VinayKumar ಗುರೂಜಿ, ಬ್ಯಾಡಗಿ ಮಠದ ಮಲ್ಲಿಕಾರ್ಜುನ ಶಶಿಕಾಂತ ಸ್ವಾಮೀಜಿ, ಇನ್ಸೈಟ್ನ ಜಿ ಬಿ VinayKumar ಸೇರಿದಂತೆ ಸಮಾಜದ ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದೇ ವೇಳೆ ಮಾತನಾಡಿದ ಮಾಜಿ ಶಾಸಕ ಎಚ್ ಎಸ್ ಶಿವಶಂಕರ್, ಕೆಲವರು ಸ್ವಾರ್ಥಕ್ಕಾಗಿ ಈಶ್ವರಪ್ಪ ಮತ್ತು ಯತ್ನಾಳ್ ಅವರನ್ನು ಪಕ್ಷದಿಂದ ಹೊರಹಾಕಿದ್ದಾರೆ. ಆದರೆ ಮುಂದೊಂದು ದಿನ ಆ ಪಕ್ಷದ ನಾಯಕರೇ ನಿಮ್ಮ ಕಾಲು ಹಿಡಿದು ಪಕ್ಷಕ್ಕೆ ಕರೆದುಕೊಳ್ಳುತ್ತಾರೆ. ನಿಮ್ಮ ಶಕ್ತಿ ಬಗ್ಗೆ bjp ಗೆ ಗೊತ್ತಿದೆ ಎಂದರು. ಈಶ್ವರಪ್ಪ ಮತ್ತು ಯತ್ನಾಳ್ ಇಬ್ಬರಿಗೂ ಸಿಎಂ ಆಗುವಂತಹ ಶಕ್ತಿ ಇದ್ದು ಅಲ್ಲಿಯವರೆಗೆ ತಾಳ್ಮೆ ಇರಲಿ ಎಂದರು.
ಶ್ರೀ ಬಸವೇಶ್ವರ ಉತ್ಸವ ಹಾಗೂ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕು ಅಂತ ಹೇಳಿ ವೀರೇಶ್, ಈ ಊರಿನ ಯುವಕ, ಸ್ವಲ್ಪ ದಿವಸ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ಸೇವಕ, ಯತ್ನಾಳ್ರವರನ್ನ ಈಶ್ವರಪ್ಪನವ್ರನ್ನ ನಮ್ಮ ತಾಲೂಕಿಗೆ ಕರ್ಕೊಂಡು ಬರಬೇಕು, ಅದರಲ್ಲೂ ದೇವ್ರ ಬೆಳಕೆರೆಗೆ ಕರ್ಕೊಂಡು ಬರಬೇಕು ಅನ್ನುವ ತವಕ ಅವನಿಗೆ. ಯಾವ ನೆಪದಲ್ಲಿ ಕರ್ಕೊಂಡು ಬರಬೇಕು? ನೆಪ ಇರ್ಲಿಲ್ಲ ಯತ್ನಾಳ್ರವ್ರನ್ನ, ಈಶ್ವರಪ್ಪನವ್ರನ್ನ, ಸ್ವಾಮಿಗಳನ್ನ ಕರ್ಕೊಂಬರಕ್ಕೆ. ನಾನೇನ್ ಬಿಡಿ, ನಾನು ಇಲ್ಲೇ ಇರ್ತೀನಿ, ಯಾವಾಗ್ಲೂ ಬಂದೇ ಬರ್ತೀನಿ. ಇದು ನನ್ನ ತಂದೆಯವ್ರಿಗೆ ಯಾವತ್ತೂ ಕೂಡ ಬಲ ಕೊಟ್ಟಂತ ಊರಿದು. ಹಾಗಾಗಿ ಇದು ನಮ್ಮ ಬನ್ನಿಕೋಡ್ ಹೇಗೋ ದೇವ್ರ ಬೆಳಕೆರೆಯು ಹಾಗೆ ಅಂತ ನಾವು ಭಾವಿಸಿರ್ತಕ್ಕಂಥವ್ರು, ಅಷ್ಟೇ ಪ್ರೀತಿ ಮಾಡ್ತಕ್ಕಂಥ ಜನ ನೀವಿದ್ದೀರಿ. ನಮ್ಗೆ ಒಂದು ನೆಪ ಬೇಕಾಗಿತ್ತು, ಬಸವ ಜಯಂತಿ ಬಂತು, ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕುಟ್ಟಿಗೂ ಸಮಾಲೋಚನೆ ಮಾಡಿ ಅದ್ದೂರಿಯಾಗಿ ಮಾಡೋಣ, ಎಲ್ಲರನ್ನು ಕರ್ಸೋಣ. ಕರ್ಸೋದ್ರ ಮೂಲಕ ಜಗಜ್ಯೋತಿ ಬಸವೇಶ್ವರರ ತತ್ವವನ್ನ, ಆದರ್ಶವನ್ನ ಹನ್ನೆರಡನೇ ಶತಮಾನದಲ್ಲಿ ಏನು ಈ ಜಗತ್ತಿಗೆ ಕೊಟ್ಟರು ಅವನ್ನೆಲ್ಲವನ್ನು ಕೂಡ ಸ್ವಲ್ಪ ಸ್ವಲ್ಪ ಜನರ ತಲೆಯಲ್ಲಿ ತುರ್ಕೋಣ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಮಾಡಿದಾನೆ ಅಂತ ನಾನು ಭಾವಿಸಿದ್ದೀನಿ. ಇದು ರಾಜಕೀಯ ಕಾರ್ಯಕ್ರಮ ಅಲ್ಲ, ಇದು ಎಲ್ಲರೂ ಇದೀವಿ ಈ ವೇದಿಕೆಯಲ್ಲಿ. ಪರಮ ಪೂಜ್ಯ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ಬೀದಿಗಿಳಿದು ಪಾದಯಾತ್ರೆ ಮಾಡಿದ ಮಾದರಿಯ ಸ್ವಾಮೀಜಿಗಳನ್ನ ಈ ವೇದಿಕೆಯಲ್ಲಿ ನೋಡ್ತಾ ಇದ್ದೇವೆ. ಅವರಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಹಾಗೇನೆ ಈ ಭಾಗದಲ್ಲಿ ಹೆಬ್ಬಾಳ ಸ್ವಾಮೀಜಿಗಳು ಯಾರು ಕರೆದ್ರು ಬರ್ತಕ್ಕಂಥವ್ರು, ತಪಸ್ವಿಗಳು. ಹಾಗೇನೆ ನಮ್ಮ ಪುಣ್ಯಕೋಟಿ ಸ್ವಾಮೀಜಿ ಅವರು ಕೂಡ ಕೋಡಿಯಾಲ್ ಹೊಸಪೇಟೆನಲ್ಲಿ ತಪೋವನವನ್ನು ಕಟ್ಟಿ ಅವರು ಧರ್ಮ ಕಾರ್ಯವನ್ನು ಮಾಡ್ತಕ್ಕಂಥವ್ರು. ಯಾರು ಏನೇ ಅನ್ಲಿ, ನಾನು ಎತ್ತಾಳ್ರಿ ಇನ್ನು ಬಹಳ ಹೇಳೋದಿದೆ, ಸ್ವಲ್ಪ ಹೇಳ್ಬಿಡ್ತೀನಿ ಆಮೇಲೆ. ಅಂಥವ್ರು ನಮ್ಮ ಸಮಾಜದಲ್ಲಿ ಹುಟ್ಟಿದ್ದಾರೆ. ಹೆಮ್ಮೆಯ ನಾಯಕ ಯತ್ನಾಳ್ರವ್ರು, ಬಸವರಾಜ್ ಪಾಟೀಲ್ ಯತ್ನಾಳ್ರವ್ರು ಬಂದಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೀನಿ.